GST ಕಾನೂನಿನ ಅಡಿಯಲ್ಲಿ ಕಾಂಪೋಸಿಷನ್ ಲೆವಿ ಸ್ಕೀಮ್ ತೆರಿಗೆಯನ್ನು ವಿಧಿಸುವ ಸರಳೀಕೃತ ವಿಧಾನವಾಗಿದ್ದು, 8 ನಿರ್ದಿಷ್ಟ ರಾಜ್ಯಗಳಲ್ಲಿ ವಾರ್ಷಿಕ ಒಟ್ಟು ವಹಿವಾಟು AATO 75 lakh ರೂಪಾಯಿಗಳವರೆಗೆ ಅಥವಾ ಇತರ ರಾಜ್ಯಗಳಲ್ಲಿ 1.5 ಕೋಟಿ ರೂಪಾಯಿಗಳವರೆಗೆ ಇರುವ ಸಣ್ಣ ತೆರಿಗೆದಾರರಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ವಾರ್ಷಿಕ ವಹಿವಾಟು ರೂಪಾಯಿ 50 ಲಕ್ಷ ಇರುವಂತಹ ಸರಕು ಪೂರೈಕೆದಾರರಿಗೆ ಮತ್ತು ಸೇವೆಗಳ ವಿಶೇಷ ಪೂರೈಕೆದಾರರಿಗೆ. ಕಾಂಪೋಸಿಷನ್ ಲೆವಿ ಸ್ಕೀಮ್ ಸಣ್ಣ ತೆರಿಗೆದಾರರಿಗೆ ಸರಳತೆಯನ್ನು ತರುವುದು, ಸುಲಭ ಅನುಸರಣೆ ಹೊರೆಯ ಗುರಿಯನ್ನು ಹೊಂದಿದೆ. ಈ ಯೋಜನೆಯಡಿ ನೋಂದಾಯಿತ ತೆರಿಗೆದಾರರು ತಮ್ಮ ವಾರ್ಷಿಕ ವಹಿವಾಟಿನ ಒಟ್ಟು ಮೊತ್ತದ ಸಣ್ಣ ಶೇಕಡಾವಾರನ್ನು ತ್ರೈಮಾಸಿಕ ಆಧಾರದ ಮೇಲೆ ತೆರಿಗೆಯಾಗಿ ಪಾವತಿಸಬೇಕಾಗುತ್ತದೆ. ಅಂತಹ ತೆರಿಗೆದಾರರು ವಿಸ್ತಾರವಾದ ದಾಖಲೆಗಳನ್ನು ನಿರ್ವಹಿಸಬೇಕಾಗಿಲ್ಲ ಮತ್ತು ಫಾರ್ಮ್ GSTR 04 ಮೂಲಕ ಸರಳ ವಾರ್ಷಿಕ ರಿಟರ್ನ್ ಸಲ್ಲಿಸಬೇಕಾಗುತ್ತದೆ. ಕಾಂಪೋಸಿಷನ್ ಲೆವಿ ಸ್ಕೀಮ್ ಅಡಿಯಲ್ಲಿ ನೋಂದಣಿಗೆ ನಿಮ್ಮ ಅರ್ಹತೆಯನ್ನು ನಿರ್ಧರಿಸಲು ಮೊದಲನೆಯದಾಗಿ ನೀವು ನಿಮ್ಮ ವಾರ್ಷಿಕ ಒಟ್ಟು ವಹಿವಾಟು ಲೆಕ್ಕ ಹಾಕಬೇಕು. ಕಾಂಪೋಸಿಷನ್ ಸ್ಕೀಮ್ನಲ್ಲಿ ವಹಿವಾಟು ಲೆಕ್ಕ ಹಾಕಲು ಒಂದೇ ಪ್ಯಾನ್ ಅಡಿಯಲ್ಲಿ ಬರುವ ಎಲ್ಲ ವ್ಯವಹಾರಗಳ ವಹಿವಾಟು ಸೇರಿಸಬೇಕಾಗುತ್ತದೆ. ಇದು ಈ ಕೆಳಗಿನ ವರ್ಗಗಳಲ್ಲಿ ಬರುವ ಎಲ್ಲ ಬಾಹ್ಯ ಪೂರೈಕೆಗಳ ಮೌಲ್ಯದ ಮೊತ್ತವಾಗಿದೆ. ತೆರಿಗೆಗೆ ಒಳಪಡುವ ಪೂರೈಕೆಗಳು, ವಿನಾಯಿತಿ ಪೂರೈಕೆಗಳು. ಆದರೆ ರಿವರ್ಸ್ ಚಾರ್ಜ್ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯು ತೆರಿಗೆ ಪಾವತಿಸಬೇಕಾದ ಇನ್ವರ್ಡ್ ಸಪ್ಲೈಗಳ ಮೌಲ್ಯವನ್ನು ಮತ್ತು GST ಕಾನೂನಿನ ಅಡಿಯಲ್ಲಿ ಪಾವತಿಸಿದ ಸೆಸ್ ಸೇರಿದಂತೆ ತೆರಿಗೆಗಳನ್ನು ಹೊರಗಿಡುತ್ತದೆ. ಠೇವಣಿಗಳು, ಸಾಲಗಳು ಅಥವಾ ಅಡ್ವಾನ್ಸ್ಗಳನ್ನು ವಿಸ್ತರಿಸುವ ಮೂಲಕ ಒದಗಿಸಲಾದ ಸೇವೆಗಳ ವಿನಾಯಿತಿಯ ಪೂರೈಕೆಯ ಮೌಲ್ಯ ಪರಿಗಣನೆಯನ್ನು ಬಡ್ಡಿ ಅಥವಾ ರಿಯಾಯಿತಿಯ ಮೂಲಕ ಪ್ರತಿನಿಧಿಸಲಾಗುವುದು. ಈ ಯೋಜನೆಯನ್ನು ಆಯ್ಕೆ ಮಾಡಲು GST ಕಾನೂನಿನ ಅಡಿಯಲ್ಲಿ ನೋಂದಣಿ ಕಡ್ಡಾಯವಾಗಿದೆ. ಹೊಸ GST ನೋಂದಣಿ ಅರ್ಜಿದಾರರು ಈ ಕೆಳಗಿನ ಅಗತ್ಯ ಮಾಹಿತಿಯನ್ನು ಒದಗಿಸುವ ಮೂಲಕ ಯೋಜನೆಯನ್ನು ಆಯ್ಕೆ ಮಾಡಬಹುದು. ಫಾರ್ಮ್ GSTR EG01ನ ಫಾರ್ಮ್ ಬಿ. ಕಾಂಪೋಸಿಷನ್ ಲೆವಿಯನ್ನು ಆಯ್ಕೆ ಮಾಡಲು ಬಯಸುವ ಯಾವುದೇ ನೋಂದಾಯಿತ ವ್ಯಕ್ತಿಯು GST CMP 02 ಅನ್ನು ಸಲ್ಲಿಸಬೇಕು. GST ಪೋರ್ಟಲ್ಗೆ ಲಾಗಿನ್ ಆಗುವ ಮೂಲಕ ಅದನ್ನು ಆನ್ಲೈನ್ನಲ್ಲಿ ಮಾಡಬಹುದು. ಈ ಸೂಚನೆಯನ್ನು ಹಣಕಾಸು ವರ್ಷದ ಆರಂಭದ ಮೊದಲು ನೀಡಬೇಕು. ಯೋಜನೆಗಾಗಿ ಒಮ್ಮೆ ಸಲ್ಲಿಸಿದ ಮಾಹಿತಿಯು ತೆರಿಗೆದಾರರು ಅರ್ಹವಾಗುವವರೆಗೆ GST ಅಡಿಯಲ್ಲಿ ಕಾಂಪೋಸಿಷನ್ ಸ್ಕೀಮ್ಗೆ ಅರ್ಹರಾಗುವ ತನಕ ಮಾನ್ಯವಾಗಿರುತ್ತದೆ.
ಕಾಂಪೋಸಿಷನ್ ತೆರಿಗೆ ಪಾವತಿದಾರರು ಪೂರೈಕೆಗಳ ಒಟ್ಟು ಮೌಲ್ಯದ ಮೇಲೆ ವಿಶೇಷ ದರದಲ್ಲಿ ತೆರಿಗೆ ಪಾವತಿಸಬೇಕಾಗುತ್ತದೆ. ಅರ್ಹ ತಯಾರಕರು ವಾರ್ಷಿಕ ಒಟ್ಟು ವಹಿವಾಟಿನ 1%, 0.5% CGST ಮತ್ತು 0.5% SGST ಅಥವಾ UTGST ದರದಲ್ಲಿ ತೆರಿಗೆ ಪಾವತಿಸಬೇಕಾಗುತ್ತದೆ. CGST ಕಾನೂನಿನ ಶೆಡ್ಯೂಲ್ 2ರ ಪ್ಯಾರಾ 6ರ ಷರತ್ತು ಬಿನಲ್ಲಿ ಉಲ್ಲೇಖಿಸಲಾದ ಸರಬರಾಜುಗಳನ್ನು ಮಾಡುವಲ್ಲಿ ತೊಡಗಿರುವಂತಹ ಅರ್ಹ ವ್ಯಕ್ತಿಗೆ, ಉದಾಹರಣೆಗೆ ರೆಸ್ಟೋರೆಂಟ್ ಸೇವೆಯ ಪೂರೈಕೆದಾರರು ವಾರ್ಷಿಕ ಒಟ್ಟು ವಹಿವಾಟಿನ 5%, 2.5% CGST ಮತ್ತು 2.5% SGST ಅಥವಾ UTGST ದರದಲ್ಲಿ ತೆರಿಗೆ ಪಾವತಿಸಬೇಕಾಗುತ್ತದೆ. ಅರ್ಹ ಸಪ್ಲೈಯರ್ಸ್ ಅಂದರೆ ವ್ಯಾಪಾರಿಗಳು ವಾರ್ಷಿಕ 1% ಅಂದರೆ 0.5% CGST ಮತ್ತು 0.5% SGST ಅಥವಾ UTGST ಈ ದರದಲ್ಲಿ ತೆರಿಗೆಯನ್ನು ಒಟ್ಟು ವಹಿವಾಟಿನ ಮೇಲೆ ಪಾವತಿಸಬೇಕಾಗುತ್ತದೆ. ಈ ಯೋಜನೆಯು ಅರ್ಹ ಸೇವಾ ಸಪ್ಲೈಯರ್ಸ್ಗೆ ಲಭ್ಯವಿದೆ. ಅಲ್ಲಿ ವಾರ್ಷಿಕ ಒಟ್ಟು ವಹಿವಾಟಿನ 6% ಅಂದರೆ 3% CGST ಮತ್ತು 3% SGST ಅಥವಾ UTGST ಈ ದರದಲ್ಲಿ ತೆರಿಗೆ ಪಾವತಿಸಬೇಕಾಗುತ್ತದೆ. ಕಾಂಪೋಸಿಷನ್ ಸ್ಕೀಮಿನಡಿ ತೆರಿಗೆ ಹೊಣೆಗಾರಿಕೆಯನ್ನು ಆಯಾ ತ್ರೈಮಾಸಿಕದ ನಂತರದ ತಿಂಗಳ 18ರ ಒಳಗೆ ಚಲನ್ CMP 08 ಮೂಲಕ ತ್ರೈಮಾಸಿಕ ಆಧಾರದ ಮೇಲೆ ಪಾವತಿಸಬೇಕಾಗುತ್ತದೆ. ಕಾಂಪೋಸಿಷನ್ ಸ್ಕೀಮ್ ಅನ್ನು ಆರಿಸಿಕೊಳ್ಳುವ ವ್ಯಕ್ತಿಯು ಅನುಸರಿಸಬೇಕಾದ ಕೆಲವು ಷರತ್ತುಗಳಿವೆ. ಈ ಯೋಜನೆಯನ್ನು ಆಯ್ಕೆ ಮಾಡುವ ತೆರಿಗೆಗೆ ಒಳಪಡುವ ವ್ಯಕ್ತಿಯು GST ಅಡಿಯಲ್ಲಿ ತೆರಿಗೆಗೆ ಒಳಪಡುವ ಇನ್ವಾಯ್ಸ್ ನೀಡಲು ಅರ್ಹನಲ್ಲದ ಕಾರಣ ಒಂದು ಸಪ್ಲೈ ಬಿಲ್ ಅನ್ನು ನೀಡಬೇಕಾಗುತ್ತದೆ. ಅವರು ತಾವು ನೀಡಿದ ಪ್ರತಿ ಸಪ್ಲೈ ಬಿಲ್ಲಿನ ಮೇಲ್ಭಾಗದಲ್ಲಿ "Composition taxable person not eligible to collect tax on supplies" ಎಂಬ ಪದಗಳನ್ನು ಉಲ್ಲೇಖಿಸಬೇಕು. ಅಂತಹ ತೆರಿಗೆಗೆ ಒಳಪಡುವ ವ್ಯಕ್ತಿಯು ಖರೀದಿಗಳ ಮೇಲೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಪಡೆಯಲು ಅರ್ಹನಾಗಿ ಇರುವುದಿಲ್ಲ. ಅವರು ಪ್ರತಿ ನೋಟಿಸ್ ಬೋರ್ಡ್ನಲ್ಲಿ ಕಾಂಪೋಸಿಷನ್ ಟ್ಯಾಕ್ಸೇಬಲ್ ಪರ್ಸನ್ ಎಂಬ ಪದಗಳನ್ನು ನಮೂದಿಸಬೇಕು ಅಥವಾ ಅವರ ವ್ಯವಹಾರದ ಸ್ಥಳದಲ್ಲಿ ಪ್ರಮುಖ ಸ್ಥಳದಲ್ಲಿ ಸೈನ್ ಬೋರ್ಡ್ ಅನ್ನು ಪ್ರದರ್ಶಿಸಬೇಕು. ಕಾಂಪೋಸಿಷನ್ ತೆರಿಗೆ ಪಾವತಿದಾರರು ಕೆಲವು ನಿರ್ಬಂಧಗಳನ್ನು ಸಹ ಪಾಲಿಸಬೇಕು. ಅವರು ಸರಕು ಅಥವಾ ಸೇವೆಗಳ ಯಾವುದೇ ಅಂತಾರಾಜ್ಯ ಸಪ್ಲೈಸ್ ಮಾಡುವಂತಿಲ್ಲ. ಅವರು ಕ್ಯಾಶುವಲ್ ಟ್ಯಾಕ್ಸೇಬಲ್ ವ್ಯಕ್ತಿ ಆಗುವಂತಿಲ್ಲ ಅಥವಾ ನಾನ್ ರೆಸಿಡೆಂಟ್ ಟ್ಯಾಕ್ಸೇಬಲ್ ವ್ಯಕ್ತಿ ಆಗುವಂತಿಲ್ಲ. ಅಕ್ಟೋಬರ್ 1, 2023ರಿಂದ ಜಾರಿಗೆ ಬರುವಂತೆ CGST ಕಾಯ್ದೆ 2017ರ ಸೆಕ್ಷನ್ 10ನ್ನು ತಿದ್ದುಪಡಿ ಮಾಡಲಾಗಿದೆ ಮತ್ತು ಈಗ ಇ ಕಾಮರ್ಸ್ ಆಪರೇಟರ್ಗಳ ಮೂಲಕ ಸರಕುಗಳನ್ನು ಸಪ್ಲೈ ಮಾಡುವ ಬಿಸಿನೆಸ್ಗಳು ಸಹ ಇತರ ಷರತ್ತುಗಳನ್ನು ಪೂರೈಸಿದರೆ ಕಾಂಪೋಸಿಷನ್ ಸ್ಕೀಮ್ ಅನ್ನು ಆಯ್ಕೆ ಮಾಡಬಹುದು.
ಒಬ್ಬ ವ್ಯಕ್ತಿಯ ಒಟ್ಟು ವಹಿವಾಟು ನಿಗದಿತ ಅರ್ಹತಾ ಮಿತಿಯನ್ನು ಮೀರಿದರೆ ಅಥವಾ ಅವರು ಈ ಯೋಜನೆಯನ್ನು ತಪ್ಪಾಗಿ ಆರಿಸಿಕೊಂಡರೆ, ಮಿತಿಯನ್ನು ದಾಟಿದ ದಿನದಿಂದ 7 ದಿನಗಳ ಒಳಗೆ ಫಾರ್ಮ್ GST CMP 04 ಅನ್ನು ತುಂಬುವ ಮೂಲಕ ಯೋಜನೆಯಿಂದ ಹಿಂಪಡೆಯಲು ಸೂಚನೆ ಸಲ್ಲಿಸಿ ಕಾಂಪೋಸಿಷನ್ ಲೆವಿ ಸ್ಕೀಮಿನಿಂದ ಹೊರಗುಳಿಯಬಹುದು. ಯೋಜನೆಯಿಂದ ಹೊರಗೆ ಉಳಿದ ನಂತರ ಸಾಮಾನ್ಯ ತೆರಿಗೆದಾರರಂತೆ ಅವರು ತೆರಿಗೆಯನ್ನು ಪಾವತಿಸಬೇಕು. ಪ್ರತಿಯೊಂದು ತೆರಿಗೆಗೆ ಒಳಪಡುವ ಪೂರೈಕೆಗೆ ಟ್ಯಾಕ್ಸ್ ಇನ್ವಾಯ್ಸ್ ನೀಡಬೇಕು ಮತ್ತು ನಂತರ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ಗೆ ಅವರು ಅರ್ಹರಾಗುತ್ತಾರೆ.